ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಮತಯಾಚನೆ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ಪರ ಮತಯಾಚನೆ. ಜಮಖಂಡಿ ತಾಲೂಕಿನ ಕುಂಚನೂರ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಇವರು ತಮ್ಮ ವ್ಯಾಪ್ತಿಗೆ ಬರುವ ಕುಂಚನೂರ, ಜಕ್ಕನೂರ, ಚಿನಗುಂಡಿ ಗ್ರಾಮದ ಮತದಾರ ಬಾಂಧವರಲ್ಲಿ ವಿನಂತಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಸಂಯುಕ್ತ ಪಾಟೀಲ್ ಇವರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಶಿವಾನಂದ ಸಿಂಗೆ, ಪರಶುರಾಮ್ ಲಕ್ಷ್ಮಣ ಕಾಂಬಳೆ, ಸದಾಶಿವ ಅಪ್ಪಶಿ ಕಾಂಬಳೆ ಇದ್ದರು.
ನಾನು ಎಲ್ಲರಿಗೆ ನಿಮ್ಗೆ ನಮಸ್ಕಾರ. ನಾನು ಜಮಖಂಡಿ ತಾಲೂಕದ ಚಿನಗುಂಡಿ ಗ್ರಾಮದ ಕುಂಚನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾಳೆ ಲೋಕಸಭಾ ಎಲೆಕ್ಷನ್ ಮತದಾನ ಇರುವುದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸವಿತಾ ಪಾಟೀಲ್ ಅವರಿಗೆ ಎಲ್ಲರೂ ಅಣ್ಣ ತಮ್ಮಂದರು, ಅಕ್ಕ ತಂಗಿಯದರು, ತಾಯಿಯಂದರು ಎಲ್ಲರೂ ಜಾಗೃತದಿಂದ ಮತದಾನ ಮಾಡಬೇಕು, ಆಕಿನ ಬಹುಮತದಿಂದ ಓಟ್ ಹಾಕ್ಬೇಕಂತೇಳಿ ನಾನು ಕೇಳ್ಕೊತನು. ಅದರಲ್ಲಿ ನನ್ನ ವಿಶೇಷವಾದಂದ್ರೆ ನಾನು ಒಂದು ನನಗೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಒಂದು ಸ್ಥಾನದಲ್ಲಿ ಕುಂಚನೂರು ಗ್ರಾಮ ಪಂಚಾಯತಿ, ನಾವೊಬ್ಬ ಎಸ್ ಸಿ ಇದ್ರು ಸುಕ್ಕರ ಕುಂಚನೂರು ಗ್ರಾಮ ಪಂಚಾಯತಿ ಜನರಲ್ದಲ್ಲಿ ನನ್ನ ಅಧ್ಯಕ್ಷ ಮಾಡ್ಯಾರು. ನನಗೆ ಆ ಪಕ್ಷದ ಋಣ ಐತಿ. ಅದಕ್ಕೆ ನಮ್ಮ ವಿಶೇಷವಾಗಿ ಹೇಳೋದಂದ್ರೇನು, ನಮ್ಮ ಜಕ್ನೂರ್, ಚಿನಗುಂಡಿ, ಕುಂಚನೂರು ಇವು ಮೂರು ಊರದ ಮತ್ತು ನಿಮ್ಗೆ ವಿಶೇಷವಾಗಿ ಇವು ಮೂರು ಊರವರು ಅತಿ ಬಹುಮತದಿಂದ ನಮ್ಮ ಸವಿತಾ ಪಾಟೀಲ್ ಅವರಿಗೆ ಓಟ್ ಹಾಕ್ಬೇಕಂತೇಳಿ ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ತಾನೆ.